ಭಾಗ್ಯ ಪರವಹಿಸಿ ಶ್ರೇಷ್ಠಳ ಕಪಾಳಕ್ಕೆ ಸರ್ಸರಿಯಾಗಿ ಬಾರಿಸಿದ್ದಾನೆ ತಾಂಡವ್. ಭಾಗ್ಯಲಕ್ಷ್ಮಿ. ತನ್ವಿ ತನ್ನ ಕಾಲೇಜ್ ಫ್ರೆಂಡ್ಸ್ ಜೊತೆ ರೆಸಾರ್ಟ್ಗೆ ಟ್ರಿಪ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾಳೆ. ಇದಕ್ಕೆ ಭಾಗ್ಯ ಮತ್ತು ತಾಂಡವ್ ಇಬ್ಬರೂ ಒಪ್ಪಿಗೆ ಕೊಟ್ಟಿರೋದಿಲ್ಲ. ತನ್ವಿ ಭಾಗ್ಯ ಹತ್ರ ಬಂದು, ಅಮ್ಮ ಪ್ಲೀಸ್ ಅಮ್ಮ, ಅಜ್ಜಿ ಹಾಗೆ ನೀನು ಹಾಗೆ ಇರಬೇಡ, ಹೀಗಿರಬೇಡ ಅಂತೆಲ್ಲ ಅಜ್ಜಿನ ಹೀಯಾಳಿಸಿ ಹೇಗಾದ್ರು ಮಾಡಿ ಒಪ್ಸೋಣ ಅಂತ ನೋಡ್ತಾಳೆ. ಆದರೂ ಬಿಲ್ಕುಲ್ ಭಾಗ್ಯ ಒಪ್ಪೋದಿಲ್ಲ. ತಾಂಡವ್ ಕೂಡ ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಯಾಕಂದರೆ ಬರೀ ಹುಡುಗಿರಷ್ಟೇ ಹೋಗ್ತಾ ಇರೋ ಕಾರಣದಿಂದ ರೆಸಾರ್ಟ್ಗೆ ಅದು ಕಾಲೇಜ್ನವರು ಹೋಗಿರೋದಿಲ್ಲ, ಕಾಲೇಜ್ನವ್ರು ಜವಾಬ್ದಾರಿ ತೊಗೊಳ್ಳೋದಿಲ್ಲ ಅನ್ನೋದ್ರಿಂದ ಅಪ್ಪ ಅಮ್ಮ ಇಬ್ಬರು ಒಪ್ಕೊಳ್ಳೋದಿಲ್ಲ. ಕೊನೆಗೀಗ ಶ್ರೇಷ್ಠ ಆಂಟಿ ಹತ್ರ ಹೋಗ್ತಿದ್ದಾಳೆ ನಮ್ಮ ತನ್ವಿ. It's okay Tanvi, ನಾನು ಸೈನ್ ಮಾಡ್ತೀನಿ ಕೊಡು ಅಂತ ಸೈನ್ ಮಾಡಿಬಿಟ್ಟು ಎಂಜಾಯ್ ಮಾಡ್ಕೊಂಬ ಅಂತ ಶ್ರೇಷ್ಠ ತನ್ವಿನ ಕಳಿಸ್ಕೊಟ್ಟಿದ್ದಾಳೆ. ತನ್ವಿ ಮನೇಲೆಲ್ಲ ಸುಳ್ಳು ಹೇಳಿಬಿಟ್ಟು ಈಗ ರೆಸಾರ್ಟ್ಗೆ ಹೋಗಿದ್ದಾಳೆ. ಅಲ್ಲಿ ಹುಡುಗರು ಎಲ್ಲ ಬಂದು ಚುಡಾಯಿಸಿದ್ದಾರೆ. ಅದಾದಮೇಲೆ ಪೊಲೀಸ್ನವ್ರ ಕೈಲೆಲ್ಲ ತನ್ವಿ ಸಿಕ್ಬಿದ್ದಿದ್ದಾಳೆ. ಪೊಲೀಸ್ನವರಿಂದ ಎಲ್ಲ ಕಾಲ್ ಬಂದು ಭಾಗ್ಯಂಗೆ ಟೆನ್ಷನ್ ಆಗಿ ಈಗ ಹೇಗೋ ಅಂತೂ ಇಂತೂ ತನ್ವಿನ ಮನೆಗೆ ಬಿಡ್ಸ್ಕೊಂಬಂದಿದ್ದಾರೆ. ಮನೆಗೆ ಬಿಡ್ಸ್ಕೊಂಬಂದ್ಮೇಲೆ ಈಗ ತಾಂಡವ್ಗೂ ಕೂಡ ತನ್ವಿ ವಿಚಾರದಲ್ಲಿ ಏನೆಲ್ಲ ಆಗಿದೆ ಅನ್ನೋದು ಗೊತ್ತಾಗಿ ಗಾಬರಿಯಾಗಿ ಮನೆಗೆ ಬಂದು ಭಾಗ್ಯಗೆ ಕ್ಲಾಸ್ ತೊಗೊತಾನೆ. ಭಾಗ್ಯ ತಪ್ಪು ಮಾಡಿಲ್ಲ ಅನ್ನೋದು ಈಗ ತಾಂಡವ್ಗೂ ಗೊತ್ತಿಲ್ಲ. ನೀನು ಯಾರು ನನ್ನ ಮಗಳನ್ನೆಲ್ಲ ಕಳ್ಸೋದಕ್ಕೆ, ಸಿಗ್ನೇಚರ್ ಹಾಕು ಅಂತ ನಿನಗೆ ಯಾವ ರೈಟ್ಸ್ ಕೊಟ್ಟಿದ್ದು, ಹಾಗೆ ಹಿಂಗೆ ಅಂತೆಲ್ಲ ಬೈತಾನೆ. ನಾನು ಸಿಗ್ನೇಚರ್ ಹಾಕಿಲ್ಲ ರೀ, ನಾನು ಸೈನ್ ಮಾಡಿಲ್ಲ ಅಂತೆಲ್ಲ, ಬಿಲ್ಕುಲ್ ಮಾಡಿಲ್ಲ ಅಂತೆಲ್ಲ ಹೇಳ್ತಾಳೆ. ಆಮೇಲೆ ತನ್ವಿನ ಭಾಗ್ಯ ಬಾಯಿ ಬಿಡಿಸಿದಾಗ ಶ್ರೇಷ್ಠ ಸೈನ್ ಮಾಡಿದ್ದಾಳೆ ಅಂತ ಗೊತ್ತಾಗುತ್ತೆ. ಭಾಗ್ಯ ಶ್ರೇಷ್ಠಗೆ ಸರಿಯಾಗಿ ಕ್ಲಾಸ್ ತೊಗೊತಿದ್ದಾಳೆ. ನೀನು ಯಾವಳೆ ನನ್ನ ಮಗಳ ವಿಚಾರದಲ್ಲಿ ತಲೆ ಹಾಕೋಕ್ಕೆ, ನೀನು ಯಾವಳೆ ಸೈನ್ ಮಾಡೋದಕ್ಕೆ, ಯಾರು ರೈಟ್ಸ್ ಕೊಟ್ಟಿದ್ದು ನಿನಗೆ, ನನ್ನ ಮಗಳ ವಿಚಾರಕ್ಕೆಲ್ಲ ಮೂಗು ತೂರಿಸ್ಬೇಡ ನೀನು ಅಂತೆಲ್ಲ ಬೈದಾಗ, ನೀನು ತಾಂಡವ್ ಯಾಕೆ ಹೀಗಾಡ್ತಿದ್ದೀರಾ ಈಡಿಯಟ್ಸ್ ಅಂತೆಲ್ಲ ಬೈದ್ಬಿಡ್ತಾಳೆ ಶ್ರೇಷ್ಠ. ಅದನ್ನ ಕೇಳಿಸ್ಕೊಂಡಿದ್ದ ಭಾಗ್ಯ ಇನ್ನೇನು ಶ್ರೇಷ್ಠಗೆ ನಾಲ್ಕು ಬಾರ್ಸೋಣ ಅಂತ ಹೋಗ್ತಾಳೆ. ಅಷ್ಟೊತ್ತಿಗೆ ತಾಂಡವೇ ಹೋಗಿ ಶ್ರೇಷ್ಠಗೆ ಸರಿಯಾಗಿ ಬಾರಿಸ್ತಾನೆ. ಭಾಗ್ಯ ಅಲ್ಲೇ ನಿಂತ್ಕೊಂಡ್ಬಿಡ್ತಾಳೆ. ತಾಂಡವ್ ಏನಾಗಿದೆ ನಿನಗೆ, ಯಾಕೆ ಎಲ್ಲರ ಮುಂದೆ ಹೊಡಿತಿದ್ಯಾ, ಮರ್ಯಾದೆ ಪ್ರಶ್ನೆ, ಬಾ ಮನೇಲಿ ಹೋಗಿ ಮಾತಾಡೋಣ ಅಂದಾಗ ತಾಂಡವ್ ಇನ್ನೆರಡು ಬಾರಿಸ್ತಾನೆ. ಮಾಡೋದೆಲ್ಲ ಮಾಡಿ ಮನೆಗೆ ಹೋಗಿ ಮಾತಾಡಬೇಕು ಅಂತ ಮಾನ ಮರ್ಯಾದೆಗೆ ಬೇರೆ ಹೆಂಜ್ ಅಂಜಿಸ್ತಿದ್ಯಾ ನೀನು, ನಿನಗೆ ಸಾವಿರ ಸಲ ಬಡ್ಕೊಂಡಿದ್ದೀನಿ, ನನ್ನ ಮಕ್ಳ ವಿಷಯಕ್ಕೆ ನನ್ನ ಅಪ್ಪ ಅಮ್ಮನ ವಿಷಯಕ್ಕೆ ಮೂಗು ತೂರಿಸ್ಕೊಂಬರ್ಬೇಡ ಅಂತ ಯಾವತ್ತಾದ್ರು ನನ್ನ ಮಾತು ಕೇಳಿದ್ಯಾ ಅಂತ ಸರ್ ಸರಿಯಾಗಿ ಇನ್ನೆರಡು ಬಾರಿಸ್ತಾ ಇರ್ತಾನೆ. ತಾಂಡವ್ ನಿಲ್ಲಿಸು, ಯಾಕೆ ಹೀಗೆ ಆಡ್ತಿದ್ಯಾ ಅಂದಾಗ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಇನ್ನೊಂದು ನಾಲ್ಕು ಬಾರಿಸ್ತೀನಿ ಅಂದ್ಬಿಟ್ಟು ಮತ್ತಷ್ಟು ಬೈತಾ ಇರ್ತಾನೆ. ಇದನ್ನೆಲ್ಲ ನೋಡಿ ಮನೆಯವ್ರಿಗೆ ಶಾಕಾಗಿ ಕೆಲವರು ಖುಷಿಯಾಗುತ್ತೆ, ಆದರೆ ಭಾಗ್ಯ ಮಾತ್ರ ಶಾಕಲ್ಲಿ ನೋಡ್ತಾ ಇದ್ದಾಳೆ. ಶ್ರೇಷ್ಠಗೆ ತುಂಬ ಕೋಪ ಬಂದಿದೆ, ಮರ್ಯಾದೆ ಕೂಡ ಹೋಗಿದೆ. ಈಗ ಶ್ರೇಷ್ಠ ಮುಂದಿನ ನಿರ್ಧಾರ ಏನು, ಭಾಗ್ಯ ಜೊತೆ ತಾಂಡವ್ ಮತ್ತೆ ಬದುಕ್ತಾನ? ಎಲ್ಲ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.